ನಿಮ್ಮ ಹತ್ರ ಅನುಮೋದನೆ ತಗೊಂಡು ಮಾತಾಡ್ಬೇಕಾ?
ಪ್ರಜಾಪ್ರಭುತ್ವ ಮರ್ತೋಗಿದೆ ಅನ್ಸುತ್ತೆ ನಿಮ್ಗೆ.
ಇತಿ ಮಿತಿ ಅಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು ಅಧ್ಯಕ್ಷರೇ, ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ನಯನ ನಯನ ನಯನ,
ಏ ಶಿರಹಟ್ಟಿ, ನಿಮ್ಮ ಖುಷಿಯಾಗಿ ಮಾತಾಡ್ಬೇಕಾ?
ನೋಡಿ ಮಾನ್ಯ ಅಧ್ಯಕ್ಷರೇ,
ಅದೇ ಇತಿಮಿತಿ ಅಂದ್ರೆ ಏನು ಅಧ್ಯಕ್ಷರೇ ಕೇಳಿ. ಇತಿಮಿತಿ ಅಂದ್ರೆ ಏನು? ಏನು ಇತಿಮಿತಿ ಅಂದ್ರೆ ಏನು? ಅವ್ರು ಯಾರು ನಮಗೆ ಹೇಳಲಿಕ್ಕೆ ಇತಿಮಿತಿ ಅಂತ?
ನಿಮ್ ಕೈಲಿ ಹೇಳಿಸ್ಕೊಂಡ್ ಭಾಷಣ ಮಾಡ್ಬೇಕ ಅವ್ರು?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಅವ್ರ ತರ ಆಯ್ಕೆಯಾಗಿ ಇಲ್ಲಿ
ಆಯ್ತು
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ
ಬಂದಿರೋದು
ಮಾನ್ಯ
ಮಾಡ್ತಾರೆ, ಆಮೇಲೆ ನಿಮ್ಮಲ್ಲಿ ಹೇಳ್ರಿ ಉತ್ತರಪ್ಪ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ, ಏ ವಿಜೇಂದ್ರ ಅವರೇ, ನಾನು ಮೋಟಮ್ಮ
ಯಾಕ್ರಿ ಹಿಂಗೆಲ್ಲ ಮಧ್ಯ ಮಧ್ಯ ಡಿಫ್ರೆನ್ಸ್ ಕೊಡ್ತೀವಿ, ಇದ್ ಕೊಡ್ತೀರಿ.
ಅಲ್ಲ ಸರ್.
ಮಾತಾಡಿ, ಹೇಳ್ಬೇಕು ನೀವು. ನಾನು ಅವ್ರು ಮಾತಾಡ್ಲಿಲ್ಲ
ashwathnarayan ಸರ್,
ಏನು
ನೋಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹೇಳ್ಬೇಕು.
ಸದನದಲ್ಲಿ
ತಮ್ಮಯ್ಯ
ಅಧ್ಯಕ್ಷರೇ,
ಮನುವಾದ ನಡೀತಾ ಇದೆಯಾ?
ಕೂತ್ ತಮ್ಮಯ್ಯ ಕೂತ್, ಅವ್ರು
ಹೆಣ್ಮಕ್ಳು
ಇತಿಮಿತಿ
ಮಾತಾಡ್ಲಿ.
ಇತಿಮಿತಿಯಲ್ಲಿರ್ಬೇಕು ಅಂತ ಹೇಳಕ್ಕೆ.
ತಮ್ಮಯ್ಯ ಕೂತ್, ಶರತ್ ಅವ್ರು ಮಾತಾಡ್ಲಿ. ಆಯ್ತು ಮಾತಾಡ್ಲಿ. ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ ಅಂತ ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ.
ಅವ್ರು ಮಾತಾಡ್ತಾ ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ನೀವು ಕೂತ್ಕೊಳ್ಳಿ ತಮ್ಮ, ಕೂತ್ಕೊಳ್ಳಿ. ಇಕ್ಬಾಲ್ ಅವರು, ನಾಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಮಾನ್ಯ
ನಾನ್ ನಿಮ್ಗೆ ಹೇಳ್ದಿಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮ್ಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನ್ ಹೇಳ್ತೀರಿ? ನಮ್ಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಿ ಅಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವ್ರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನ್
ಅಲ್ಲ ಒಂದ್ ನಿಮಿಷ ಸಭಾಧ್ಯಕ್ಷರೇ, ಆಯ್ತು,
ಆಯ್ತು, ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ ಅದು ಆಯ್ತು.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದಾರ?
ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ.
ಹಾಗಾದ್ರೆ ಯಾವ
ನೀವು ಕೂತ್ಕೊಳ್ಳಿ ಈಗ,
ಏನಿಲ್ಲ, ಒಂದೇ ಒಂದ್
ಅಂಕಿ ಸಂಖ್ಯೆಯಲ್ಲಿ ನಾವು
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ರೀ ಸ್ವಾಮಿ,
ಸುಳ್ಳು ಹೇಳ್ತಾ ಇದೀವಿ?
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ
11 ವರ್ಷದಿಂದ
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ. ಇದು ಕೋರ್ಟ್ ಅಲ್ಲ, ನಾನು ಜಡ್ಜು ಅಲ್ಲ,
15 ಲಕ್ಷ
ಅಲ್ಲ ಅಲ್ಲ
ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು ಕೂತ್ಕೊಳ್ಳಿ.
ಸುಳ್ಳು ಹೇಳ್ದವ್ರು ನೀವು.
ಒಂದ್ ನಿಮಿಷ,
ಇಲ್ಲ ಅವ್ರು ಮಾತಾಡ್ಲಿ,
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ ಬೇಡ, ಅವ್ರು ಮಾತಾಡ್ಲಿಕ್ಕೆ
11 ವರ್ಷದಿಂದ
ಎರಡೇ ಮಾತು.
ಅವಕಾಶ ಇಲ್ಲ, ಬೇಡ.
15 ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ?
15 ಲಕ್ಷ ಸುಳ್ಳು ಹೇಳಿದವ್ರು ಅವರು ಅಧ್ಯಕ್ಷರೇ.
ಅಲ್ಲ ಆಯ್ತು, ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್. ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲಿ ಪರಸ್ಪರ ಮಾತಾಡಿಕೊಂಡೆ ಟೈಮ್ ಎಷ್ಟಾಯ್ತಲ್ಲ,
ಅಯ್ಯೋ,
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ.
ಓಕೆ.
ಇಲ್ಲ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದಿಕ್ಕೆ ಅವರು ನನ್ಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನೋ ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ. ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು Nayana Motamma.
ಆಯ್ತು ಈಗ, ಆಯ್ತು ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನೂ ಯಾವತ್ತು ಮಾಡುವಂತ ಸದಸ್ಯ
ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರು ಮಾತಾಡ್ಲಿ, ಯಾಕೆ
ನಮ್ಮ
ಅವ್ರು
ಅಡಚಣೆ
ಸರ್ಕಾರನ
ಬಂದು
ಮಾಡ್ತೀರಿ?
ಸಮರ್ಥನೆ
ಸರ್,
ಅವ್ರ ರಕ್ಷಣೆ ಬಂದು ನೀವು
ಮಾಡ್ಕೊಳ್ಳೋದ್ರಲ್ಲಿ ಏನೂ
ಡಾಕ್ಟ್ರೇ,
ಯಾರು
ತಪ್ಪಿಲ್ಲ
ನೋಡಿದೀರಾ,
ಏ
ಮಾತಾಡ್ಲಿ?
ಸರ್.
ಡಾಕ್ಟ್ರೇ,
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, Nayana Motamma
ಆಯ್ತು,
ಸಭಾಧ್ಯಕ್ಷರೇ,
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಯಾರ್ದಾರ ಮಾತು ಕೇಳಿರುವಂತ Nayana
5 ಡೇಸ್.
ಹಿಂದೆ ನೀವು
Motamma ಯಾವ ತರ ಮಾತು ಕೇಳಿದ್ರೆ ನಾವು ಒಪ್ಕೊಳ್ಳೋಣ.
ಅಲ್ಲ,
ಮಾತಾಡ್ಲಿಕ್ಕೆ
ಯಾವಾಗ್ಲೂ ಇಲ್ಲಿ ಗೊಂದಲ ಅರ್ಚನೆ ಮಾಡೋದ್ರಲ್ಲಿ ಏನಾರ ನಂಬರ್ 1 ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ,
ಇದ್ರೆ Nayana Motamma ಕೊಡ್ತೇವೆ.
ಆಯ್ತು.
ಆಯ್ತು
ಛೇ ಛೇ ಛೇ, ಒಂದೇ ಒಂದ್ ನಿಮಿಷ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು. ಸ್ವಲ್ಪ ಹೆಣ್ಮಕ್ಳಿಗೆ
ಸರ್,
ಫಸ್ಟ್ ಟೈಮ್ ಆಗೋಳೆ ಪಾಪ, ಚಿಕ್ಕ ಹುಡುಗಿ ಇನ್ನ ಇವ್ರು ಹೇಳ್ಕೊಡ್ಬೇಕು, ಅವ್ರು
ನೀವು ಶಿಕ್ಷಣ ಸಚಿವರಾಗಿದ್ದೀರ, ಅನುಭವನ ಸ್ವಲ್ಪ ಹೇಳ್ಕೊಡಿ, ಬರ್ತದೆ.
ಆಯ್ತು, ಕಂಟಿನ್ಯೂ.
ಮಾತಾಡಕ್ ಬಿಡ್ಬೇಕು.
ನಯನ ಮೋಟಮ್ಮ ನಮ್ಮ
ಹಿಂದೆನಾರು
ನೀವು ಆರನೇ
ನೀವು
ಅವರೇ ಅಪ್ಪ,
ಪಕ್ಷದ ಫೈರ್ ಬ್ರಾಂಡ್.
ನಿಲ್ಲಿಸಬೇಡಿ, ಮಾತಾಡಿ.
ಮೊದಲನೇ ಬಾರಿಗೆ ಆಗಿರೋರೆ.
ಡಾಕ್ಟ್ರೆ, ನೀವು ಐದನೇ ಸರ್ತಿ,
ಅಶ್ವಥ್ ನಾರಾಯಣ್, ನೀವು ಅಶ್ವಥ್
ನೀನು ನಾನೇನು ಅರ್ಚನೆ ಮಾಡಿಲ್ಲ,
ಐದನೇ ಸರಿ
ನೋಡಿ, ನೀವು ಯಾಕೆ ಮತ್ತೆ
ಅವ್ರ
ಒಂದನೇ ಸರಿ ಆಗಿರೋಳು
ಪ್ರತಿಪಕ್ಷ ನಾಯಕರು
ನಡವಳಿಕೆ ಹೇಳಿಲ್ಲ ಅಷ್ಟೇ.
ಒಂದೇನ ಪಾಪ, ಹೇಳ್ಕೊಡಿ ಪಾಪ, ಮಾತಾಡಕ್
ಮಾತಾಡ್ಲಿಕ್ಕಿದ್ದಾರೆ, ಇಷ್ಟು ಸದಸ್ಯರು ಮಾತಾಡ್ಲಿಕ್ಕೆ.
ಪಾಪ ಅವ್ರಿಗೇನು ಅರ್ಥ ಆಗ್ಲಿಲ್ವೇನೋ,
ಬಿಡಿ ಡಾಕ್ಟ್ರೆ.
ರವಿ ಅವರು ಕೂತ್ಕೊಳ್ಳಿ.
ಅರ್ಚನೆ ನೀವ್ ಯಾಕೆ
ನಮ್ಮ
ನೋಡಿ,
ಅವ್ರಿಗೆ ಅರ್ಚನೆ ಮಾಡ್ತೀರಾ ಪಾಪ, ಮಾತಾಡಕ್ ಬಿಡಿ,
ನಗರಾಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ನಾನೇನ್ ಮಾತಾಡ್ದೆ
ಸಮಯ ಇಲ್ಲ, ಕೂತ್ ರವಿ,
ಅಶ್ವತ್ಥಣ್ಣ,
ಮಾತಾಡಕ್ ಬಿಡಿ ಡಾಕ್ಟ್ರೆ,
ರವಿ ಕೂತ್.
ನಯನ
ಅರ್ಥ ಆಗ್ಲಿಲ್ಲ
Let him speak.
ನಮ್ಮ ಪಕ್ಷದ
ಅನ್ಸುತ್ತೆ.
Ashwath, time
ಗೊತ್ತಾಗ್ತಿದೆ,
ಫೈರ್
ಅರ್ಥ
ಇಲ್ಲ, senior
brand.
ಆಗಿದ್ರೆ ಕೂತ್ಕೊಳ್ಳಿ.
members. No
finish ಮಾಡ್ತಾರೆ ಬಿಡಿ ಪಾಪ.
ನಾನೇನ್ ಅರ್ಚನೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅರ್ಚನೆ ಮಾಡಲ್ಲ.
Ravi, Ashwath senior member, ನೀವೇನ್ ಮಾಡ್ತೀರಿ?
ಸೇರ್ಸ್ಕೊಳ್ಳೋ ಅಂತ ಸಮಾಧಾನ ಇದೆ ನಮ್ಗೆ.
You are experienced ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ
ಮಂತ್ರಿ
ಹೌದು,
ಗೊತ್ತಿಲ್ಲ, ಬಿಡಿ,
ಅವರು ಮಾತಾಡಬೇಡಿ.
ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ನೋಡಿ, ನಾನೆಲ್ಲ ಸದಸ್ಯರಿಷ್ಟೇ, ಇನ್ನು ಪ್ರತಿಪಕ್ಷ ನಾಯಕರು
ಮಾತಾಡಕ್ ಬಿಡಿ ಪಾಪ, ಮಾತಾಡಕ್ಕೆ.
ನಯನ.
ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ. ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗ್ಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನಂತ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತೇಳಿ ರಾತ್ರಿ 12 ಗಂಟೆ ತನಕ ಅಂತ ಹೇಳಿ ನಮ್ಮನ್ನು 12 ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇ ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ಅನ್ನು ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನ್ ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳ ದೊಡ್ಡ ಮಾಡುವಂತ ಉಪಕಾರ ಇರುವುದು ನಮ್ಗೆ. ಆದ ಕಾರಣ ಅವ್ರು ಏನು ಬೇಕಾದ ಮಾತಾಡ, ಬೇಗ ಮಾತಾಡಿ ಮುಗಿಸಿ.
ಸರ್ ಅಧ್ಯಕ್ಷರೇ, ನಾನು ಖಂಡಿತ ಮಾತನ್ ಬೇಗ ಮುಗಿಸ್ತೀನಿ.
ನೋಡಿ, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು, ಆಯ್ತು, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು.
ನನಗೆ ಜಸ್ಟ್ ಕೊನೆ ಪಾಯಿಂಟ್ ಅಷ್ಟೇ
ನೀವೇನ್ ಹೇಳ್ತೀರಿ? Assembly is the sky is the limit ಅಂತ ಹೇಳಿ. ಸ್ಕೈ is the limit. ಈಗ ಮಾತಾಡಿ ಒಮ್ಮೆ.
ಸರ್. ಸ್ಕೈ is the limit ಆಯ್ತು, ಅದೆಲ್ಲ ಅಲ್ಲ.
ಅಲ್ಲಿ sky is ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತೇಳಿ.
ನಾನ್ ವಿಚಾರ ಪ್ರಸ್ತಾಪ ಮಾಡ್ಬೇಕಾಗಿರೋದೆಲ್ಲ ಮಾತಾಡಿದೀನಿ, ಬಟ್ ಆದ್ರೆ ಅವ್ರು ಹೇಳಿದ್ದು ವಿಚಾರ ತಪ್ಪು ಸರ್.
Do it, continue ಮಾಡಿ. ಅದನ್ನ ಅವ್ರಿಗೆ ನಾನು ಹೇಳಿದ್ದೆ, sky is the limit, you can talk.
ಆಯ್ತು ಸರ್, ಧನ್ಯವಾದಗಳು. ನೀವು ನನ್ನನ್ನ ಸಮರ್ಥನೆ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Okay, ಮುಂದುವರಿಸ್ಕೊಂಡು ಹೋಗುವ. ಓಕೆ, thank you.
ನಾನು ಬರೀ ನಮ್ಮ ತೆರಿಗೆ ಪಾಲ್ ಬಗ್ಗೆ ಮಾತ್ರ ಮಾತಾಡಿದ್ದು. ಅದು ಯಾಕಂದ್ರೆ ನಾವು ಕಟ್ತಾ ಇದ್ದೀವಿ, ನಮಗೇನ್ ಸಿಗ್ಬೇಕಾಗಿದೆ, ನ್ಯಾಯಯುತವಾಗಿ ಏನ್ ಸಿಗ್ಬೇಕಾಗಿದೆ ಅದು ಬರ್ತಾ ಇಲ್ಲ ಅಂತ ನಾನು ಅಷ್ಟೇ ಆ ವಿಚಾರನ ಪ್ರಸ್ತಾಪ ಮಾಡ್ತಾ ಇರೋದು, ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು.
ಆಯ್ತು, ಓಕೆ,
ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇಲ್ಲಿ ಕೂತಿದ್ದಾರೆ, ಅವ್ರದೇ ಸರ್ಕಾರ ಇರೋದ್ರಿಂದ ಅದನ್ನ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು. ಅದನ್ನ ಅವ್ರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ತಯಾರಿಲ್ಲ. ಈಗ ನನ್ನ ಸರ್ಕಾರದ ಬಗ್ಗೆ ಅವರು ಏನಾದ್ರೂ ವಿಚಾರ ಮಾತಾಡಿದಾಗ ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ನನಗೂ ಅದೇ ಮಟ್ಟಕ್ಕೆ ಹಕ್ಕಿದೆ. ಆದ್ರೆ ತೆರಿಗೆ ಪಾಲ್ ಬಗ್ಗೆ ನಾನು ಸುಳ್ಳು ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಸರಿ ಅಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದುವರ್ಸಮ್ಮ.
ನಾನು ಏನು ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಮೀಡಿಯಾ ರಿಪೋರ್ಟ್ಸ್ ಇದೆ, ನಮಗೆ ನಮ್ಮ ಸರ್ಕಾರಕ್ಕೆ ಏನ್ ತಲುಪ್ತಾ ಇದೆ ಅಂತ, ಏನ್ ಸಿಗ್ತಾ ಇದೆ ಅಂತ. ಅದರಿಂದ ಅಭಿವೃದ್ಧಿಗೆ ನಮಗೆ ಒಂದೊಂದ್ಸತಿ ನಮಗೆ ಕಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ಯಾಕಂದ್ರೆ ನಮಗೆ ತೆರಿಗೆ ಪಾಲು ಸಿಕ್ಕಿದ್ರೆ ನಾವು ಹೆಚ್ಚಿನ ಮಾತ್ರದಲ್ಲಿ ಅಭಿವೃದ್ಧಿ ಮಾಡ್ಬೋದು. ಏನೇನು ಅನುದಾನಕ್ಕೆ ಬೇಡಿಕೆಗಳು ಎಲ್ಲರೂ ಇಡ್ತಾ ಇದ್ದಾರೆ ಶಾಸಕರಾಗಿ, ಆ ಮಟ್ಟಕ್ಕೆ ಸರ್ಕಾರ ಅದನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಮಾತಾಡ್ತಾ ಇರೋದು. ಏನು ನಾವೀಗ ನನ್ನ ಕೊನೆ ಪಾಯಿಂಟ್, ಆಕ್ಚುಲಿ ನಾನು ಸೀನಿಯರ್ ಆಗಿರುವ ಅಶ್ವಥ್ ನಾರಾಯಣ್ ಸರಿಗೆ ನನಗೆ ಕಡಿಮೆ ಅನುಭವ ಇದೆ, ನಿಮ್ಮಷ್ಟು ಅನುಭವ ಇಲ್ಲ. ನಾನು 4 ಬಾರಿ ಆಯ್ಕೆಯಾಗಿ ಬಂದಿಲ್ಲ. ಬಟ್ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಾನು ಒಂದು ಅನುಭವದ ಆಧಾರದ ಮೇಲೆ ನಾನು ಕೂಡ ಆ ಮಟ್ಟಕ್ಕೆ ಅಡಚಣೆ ತರದಲ್ಲೇ ನಾನು ನೋಡ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಬಟ್ ಆದ್ರೆ
ನೀವು ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡಿ, ಇನ್ನೊಬ್ಬರ ಭಾಷಣದ ಬಗ್ಗೆ ಅಲ್ಲ.
ಆಯ್ತು, ಭಾಷಣ ಅಲ್ಲ, ಅವ್ರು ಹೇಳಿದ್ದಕ್ಕೆ
ಆಯ್ತು, ಮುಂದುವರಿಸಿಕೊಂಡು ಹೋಗಿ.
ಅಲ್ಲ ಅಧ್ಯಕ್ಷರೇ, ನಾನು ಹಂಗೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ.
ಬೇಡ, ಯಾಕೆ ಮತ್ತೆ ಮತ್ತೆ ಚರ್ಚೆ ಆಗ್ತದೆ? ನೀವು ಮಾತಾಡಿ.
ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಮೊದಲನೇ ಸರಿ ಬಂದಿದ್ದು ಅಂತ.
ಆಯ್ತು
ನಮ್ಮವರು ಬಹಳ ಜನ ಹೇಳಿದ್ರು ಹಂಗಿಲ್ಲ ಸರ್, ಅವರು ಹುಟ್ಟ ರಾಜಕಾರಣಿ.
ಪದೇ ಪದೇ ಎಲ್ಲ ಒಂದೇ ಸತಿ ಹೇಳಿದ್ದು.
ಅವರು ಅವ್ರ ತಾಯಿ ಎಷ್ಟು ವರ್ಷದಿಂದ ಈ ಮನೆ ಸದಸ್ಯರು, ಮೇಲ್ಮನೆ ಸದಸ್ಯರು ಎಲ್ಲ ಆಗಿದ್ದಾರೆ.
ಆಯ್ತು,
ಹಾಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನುವಂಥದ್ದು ತಪ್ಪು. ಅವ್ರು ಮಾತಾಡ್ಲಿ.
ಓಕೆ, ಆಯ್ತು, ಮುಂದುವರ್ಸ್ಕೊಂಡು ಹೋಗಿ.
ಕೊನೆಯದಾಗಿ ಅಧ್ಯಕ್ಷರೇ, ಸರ್ ಮೈಕ್.
ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಅಂಕಿಅಂಶ ಕೊಟ್ಟು ಮಾತಾಡ್ತಾ ಇದ್ದಾರೆ. ತಾವು ಎಲ್ಲರೂ ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
Okay, continue continue Nayana Motamma, continue.
ನಮ್ಮ ಅಶ್ವಥ್ ನಾರಾಯಣ ಅವರು ಎದ್ದು ಗರ್ಜಿಸಿದ್ ನೋಡಿದ್ರೆ ಅವ್ರು ಸುಮ್ಮನೆ ಕೂತ್ ಬಿಡ್ಬೇಕಾಗಿತ್ತು ಪಾಪ.
ಮಂತ್ರಿಗಳೇ ಬೇಡ,
ತಾವು ದಯಮಾಡಿ ರಕ್ಷಣೆಗೆ ಬನ್ನಿ ಅಧ್ಯಕ್ಷ.
ಕಂಟಿನ್ಯೂ.
ಅಧ್ಯಕ್ಷರೇ, ಕೊನೆ ವಿಚಾರ ಏನು ರಾಜ್ಯಪಾಲರ ಭಾಷಣದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದು ಏನಂದ್ರೆ ನಮ್ಮ ಕರ್ನಾಟಕದ ಆರ್ಥಿಕತೆಯನ್ನು ನಾವು $1 ಟ್ರಿಲಿಯನ್ ಆರ್ಥಿಕತೆಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.